ಸ್ನೇಹಿತರೆ, ಈಗ ಶ್ರಾವಣ ಮಾಸದ 4ನೇ ಶುಕ್ರವಾರ ಅಂದರೆ ಕೊನೆಯ ಶುಕ್ರವಾರ ನಾಳೆ ದಿವಸ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈಗ ಪೂರ್ಣ ವಿವರವಾಗಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಂಡಲವನ್ನು ಹಾಕ್ಕೊಳ್ಬೇಕು, ಸಂಕಲ್ಪ ಏನು ಮಾಡಬೇಕು ಪೂರ್ಣ ಶಾಸ್ತ್ರೋಕ್ತವಾಗಿ ತಿಳಿಸ್ಕೊಡ್ತೀನಂತ. ಮಹಾಲಕ್ಷ್ಮಿ ಕಣ್ ತೆರೆದು ನೋಡಿಬಿಟ್ರೆ ಎಂತಹ ಐಶ್ವರ್ಯ ಬರ್ತದ ಅಂದ್ರೆ, ಸಿರಿದೇವಿ ತಾ ಕಣ್ಣು ತೆರೆದು ನೋಡ್ತಲೀರೆ ಅರಮನೆಯ ಈ ತಾಕ್ಷಣದಿ, ಸುರಗಿ ಮಲ್ಲಿಗೆ ಶಾವಂತಿಗೆ ನಾನಾ ಫಲಗಳು ವನವಾದವು ಆ ಮನೆ ಸುತ್ತ, ಬಡವನ ಮಡದಿಗೆ ಒಡವೆ ವಸ್ತ್ರವಾಯಿತು, ಕಡಗ ಕಂಕಣ ಕೈಯಲ್ಲಿ ಮಡಿಸೀರಿ ಹುಟ್ಟಿದ್ದು ಹೋಗಿ ಮಡಿ ಪೀತಾಂಬರವಾಯಿತು, ಆಗವರು ಎದುರುಗುಂಬವರು. ಅದಕ್ಕೆ ಈ ಶ್ರಾವಣ ಮಾಸದ ಶುಕ್ರವಾರಕ್ಕೆ ಬಹಳನೇ ಮಹತ್ವದ. ನಮ್ಮ ಸಂಕಷ್ಟಗಳನ್ನ ಕಳ್ಕೊಳ್ಬೇಕು ಅನ್ನೋದಕ್ಕಾಗಿಯೇ ನಮ್ಮ ಪೂರ್ವಜರು ಈ ಶ್ರಾವಣ ಮಾಸದಲ್ಲಿ 4 ಶುಕ್ರವಾರ ಅಥವಾ 5 ಶುಕ್ರವಾರ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಲಿಕ್ಕೆ ಹೇಳಿಕೊಟ್ರು. ಇನ್ನು 4ನೇ ದಿವಸದ ವಿಶೇಷತೆ ಏನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ ಬರ್ರಿ. ಮೊದಲೇದಾಗಿ ಎಲ್ಲಿ ಮಹಾಲಕ್ಷ್ಮಿ ಸ್ಥಾಪನೆ ಮಾಡ್ತೀರೋ ಅಲ್ಲಿ ರಂಗವಲ್ಲಿಯನ್ನು ನೀಟಾಗಿ ಒರೆಸಿ ರಂಗವಲ್ಲಿಯನ್ನು ಹಾಕೊಂಡ್ಬಿಡಬೇಕು. ಈಗ ಈ ರೀತಿಯಾಗಿ ಶಂಖ, ಚಕ್ರ, ಪದ್ಮ, ಸ್ವಸ್ತಿಕ, ಆಕಳು, ಆಕಳಕರು ಎಲ್ಲ ಮಂಡಲ ಈ ರೀತಿ ರಂಗೋಲಿಯನ್ನು ಹಾಕೊಂಡ್ಬಿಡ್ಬೇಕು. ನಿಮ್ಗೆ ಏನು ಬರ್ತದೋ ಅದನ್ನು ನೀಟಾಗಿ ರಂಗೋಲಿ ಹಾಕೊಳ್ರಿ. ಶ್ರದ್ಧಾಭಕ್ತಿಯಿಂದ ಮನಗೊಟ್ಟು ರಂಗವಲ್ಲಿಯನ್ನು ಹಾಕಿದರೆ ಅಲ್ಲಿಯೇ ಮಹಾಲಕ್ಷ್ಮಿ ಪ್ರಸನ್ನಳಾಗ್ಬಿಡ್ತಾಳಂತೆ. ಅದಕ್ಕಾಗಿ ಸುಂದರವಾಗಿ ರಂಗವಲ್ಲಿನ ಬಿಡಿಸಿ ಈಗ ನಾನು ಒಂದು ಮಣೆ ಮೇಲೆ ಒಂದು ಮುಷ್ಟಿಯನ್ನು ಅಕ್ಕಿ ಹಾಕ್ಕೊಳ್ಬೇಕು. ಅಥವಾ ನಿಮ್ಮ ಮನೆಯಲ್ಲಿ ಎಕ್ಸ್ಟ್ರಾ ಸಾಣಿಕಲ್ಲಿದ್ದರೆ ಈ ರೀತಿ ಸಾಣಿಕಲ್ ಮೇಲೆ ಒಂದು ಮುಟ್ಟಿಗೆ ಅಕ್ಕಿಯನ್ನು ಹಾಕ್ಕೊಂಡು ಈಗ ಅದಕ್ಕೆ ಒಂದು ಮಂಡಲವನ್ನು ಮಾಡ್ತಾ ಇದ್ದೀನಿ. ಬಾರೇ ಮಹಾಲಕ್ಷ್ಮಿ ಕೋಮಲಾ ಪೀಠಕ್ಕೆ ಪ್ರೇಮದಿಂದ ಕರೆಯುವೆ, ರಾಣಿ ಪರಮಶುಭಕರ ಕಲ್ಯಾಣಿ ಶರದಿ ಶಯನ ರಾಣಿ, ಸರಸಿ ಜನೇತ್ರೆ ವರಗಳ ಕರುಣಿಸು ನಾರಾಯಣ ಪ್ರಿಯೇ ಮಹಾಲಕ್ಷ್ಮಿ ಬೇಡುವೆ ವರಗಳ, ನೀರೇ ನಿರುಪಮಾ ಶರದಿ ಗಂಭೀರೇ ಧರೆಯೊಳು ನಿನಗೆದುರಾರು, ಕರಿಯು ಮೊರೆಯಿಡಲು ಭರದಿ ಪೊರೆದ ಶ್ರೀರಂಗನಾರಾಣಿ ಮಹಾಲಕ್ಷ್ಮಿಯೇ. ಸೀತೆ ರಘುಕುಲ ವಂಶಲಾಮನ ಪ್ರೀತೆ ಜನಕನ ಸುರಮುನಿ ಪೂಜಿತೆ ಶ್ಯಾಮಲಾ ಗಾತ್ರಿ ಭೂಜಾತೆ ಮಾನಿತೆ ಕೋಮಲೆ ಲಲಿತೆ ಪ್ರೇಮದಿಂದ ಕರೆಯುವೆ ಬಾರಿ ನಮ್ಮನಿಗೆ ಮಹಾಲಕ್ಷ್ಮಿ. ಅತ್ತೆಯ ಮನೆಯಲ್ಲಿ ಮುತ್ತಿನ ತೆರದಲ್ಲಿ ಬಾಳನು ಬೆಳಗುವ ಕುಂಕುಮವನಿತ್ತು, ಹೆತ್ತ ತಾಯಿಯನು ನಿತ್ಯ ನೆನೆಯುತ್ತಾ ಮನೆ ಮನ ಬೆಳಗುವ ಕುಂಕುಮದಲ್ಲಿ ಬರೆಯುವೆ ಚಿತ್ತಾರದ ರಂಗೋಲಿ ಬಾರಿನಿ ನಮ್ಮ ಮನೆಗೆ. ಈ ರೀತಿ ಅಷ್ಟರೇಖೆಗಳಿಂದ ಹಾಕಿ ಮಧ್ಯದಲ್ಲಿ ಶ್ರೀಕಾರ ಹಾಕಬೇಕು.
ಈಗ ಈ ರೀತಿ ಬರೆದು ಇಟ್ಕೊಂಡು ನಂತರ ಅದಕ್ಕೆ ಅರಿಶಿನ ಕುಂಕುಮ, 4 ಕಡೆ ಅರಿಶಿನ ಕುಂಕುಮ ಹಾಕಬೇಕು ಮತ್ತು 4 ಕಡೆ ಮಧ್ಯದಲ್ಲಿ ಅರಿಶಿನ ಕುಂಕುಮವನ್ನು ಈ ರೀತಿ ಹಾಕಿ ಇಟ್ಕೊಳ್ಬೇಕು. ಇಟ್ಕೊಂಡು ಇದನ್ನು ಈ ರೀತಿ ದೀಪಗಳನ್ನೆಲ್ಲ ಹಚ್ಚಿಟ್ಕೊಂಡು ಮಹಾಲಕ್ಷ್ಮಿ ಫೋಟೋ ಪೂಜೆ ಎಲ್ಲ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡು ಮಧ್ಯದಲ್ಲಿ ಪೀಠ ಸ್ಥಾಪನೆ ಅಂತ ಹೇಳ್ತೀವಿ. ಪೀಠ ಸ್ಥಾಪನೆ ಅಂದರೆ ಮಹಾಲಕ್ಷ್ಮಿ ಕಲಶವನ್ನು ಎಲ್ಲಿ ನಾವು ಸ್ಥಾಪನೆ ಮಾಡ್ತೇವೋ ಅಲ್ಲಿ ಒಂದು ಪೀಠವನ್ನು ಇಡಬೇಕು. ಈಗ ನಾವು ಪೀಠವನ್ನು ಮಂಡಲ ಹಾಕಿ ರೆಡಿ ಮಾಡಿ ಇಟ್ಕೊಂಡೇವಿ. ಈ ಪೀಠವನ್ನು ಅಲ್ಲಿ ರಂಗೋಲಿ ಮಧ್ಯದಲ್ಲಿ ಸ್ಥಾಪನೆಯನ್ನು ಮಾಡಬೇಕು. ಈಗ ಅಲ್ಲಿ ಸ್ಥಾಪನೆಯನ್ನು ಮಾಡಿ ಕಲಶದಲ್ಲಿ ಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡಿಕೊಳ್ಬೇಕು. ಬಾರೇ ಭಾಗ್ಯದ ನಿಧಿಯೇ ಕರವೀರ ನಿವಾಸಿನಿ ಸಿರಿಯೇ, ಬಾರೇ ಬಾರೆ ಕರವೀರ ನಿವಾಸಿನಿ, ಬಾರಿ ಬಾರಿಗೂ ಶುಭ ತೋರೆ ನಮ್ಮನಿಗೆ, ಬಾರೇ ಭಾಗ್ಯದ ನಿಧಿಯೇ. ಈಗ ಕಲಶದಲ್ಲಿ ಮಹಾಲಕ್ಷ್ಮಿಯನ್ನು ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಜೊತೆಗೆ ತಾಂಬೂಲ ದಕ್ಷಿಣೆಯನ್ನು ಕೊಟ್ಟು ಆಹ್ವಾನ ಮಾಡಿಕೊಳ್ಬೇಕು. ಮೊದಲು ಅರಿಶಿನ ಕೊಡಬೇಕು, ನಂತರ ಕುಂಕುಮವನ್ನು ಕೊಡಬೇಕು, ಅಕ್ಷತೆಯನ್ನು ಹಾಕಬೇಕು, ತಾಂಬೂಲ ದಕ್ಷಿಣೆಯನ್ನು ಕೊಟ್ಟು ನಂತರ ಅಲಂಕಾರಕ್ಕಾಗಿ ಕೊರಳಲ್ಲಿ ಮಂಗಳಸೂತ್ರ, ಕಾಲಲ್ಲಿ ಕಾಲುಗ್ರ ಪಿಲ್ಲೆ. ಬಂದಾಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಪೂಜೆಯ ಹೊತ್ತಿನಲ್ಲಿ, ಬಂದಾಳು ನಮ್ಮ ಮನೆಗೆ ನಿಂತಾಳೆ ಗ್ರಹದಲ್ಲಿ, ನಂದ ಕಂದನ ರಾಣಿ ವೃಂದಾವನದಿಂದ. ಈಗ ಕಲಶ ಸ್ಥಾಪನೆಗಿಂತ ಮುಂಚೆ ಗಣಪತಿ ಸ್ಥಾಪನೆ. ಮೊದಲೊಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ, ಬಂದ ವಿಘ್ನ ಕಳೆಯೋ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ ಸಂದರಣದಲ್ಲಿ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಈಗ ಗಣಪತಿಯನ್ನು ಸ್ಥಾಪನೆ ಆಯಿತು, ಕಲಶ ಸ್ಥಾಪನೆ ಆಯಿತು. ಈಗ ಕಲಶಕ್ಕೆ ಲಕ್ಷ್ಮೀ ಮುಖವನ್ನು ಹಾಕೋಣ ಅಂತ ಜೊತೆಗೆ ಪೂಜಾ ಸಂಕಲ್ಪ ಶುರು ಮಾಡೋಣ. ನೀವು ಹಂಗೆ ಕಲಶ ಇಟ್ಟರು ಬರ್ತದ, ಲಕ್ಷ್ಮಿಗೆ ಮುಖವನ್ನು ಬೆಳ್ಳಿ ಮುಖ ಇದ್ದರೆ ಹಾಕ್ಬೋದು, ಹಿತ್ತಾಳಿ ಮುಖ ಇದ್ದರೆ ಹಾಕ್ಬೋದು, ಅಥವಾ ತಾಮ್ರದ ಇದ್ದರೂ ನಡೀತದ.
ಇಷ್ಟೆಲ್ಲ ಮಾಡ್ಕೊಂಡ್ಮೇಲೆ ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಪೂಜಾ ತಯಾರಿ ಅಂದರೆ ಮಹಾಲಕ್ಷ್ಮಿಗೆ 18 + 2 ಗೆಜ್ಜೆ ವಸ್ತ್ರ ಇಟ್ಕೊಳ್ಬೇಕು. ಗಣಪತಿಗೆ 21 + 2 ಗೆಜ್ಜೆ ವಸ್ತ್ರ ಇಟ್ಕೊಳ್ಬೇಕು. ನಂತರ ಪಂಚಾಮೃತ ತಯಾರಿ ಇರಬೇಕು. ಗೌರಿಗೆ ಅಂದರೆ ಮಹಾಲಕ್ಷ್ಮಿಗೆ ಉಡಿ ತುಂಬಲಿಕ್ಕೆ ಎಲ್ಲ ಸಾಮಗ್ರಿಗಳನ್ನ ಇಟ್ಕೊಳ್ಬೇಕು. ಪೂಜಾ ಸಾಮಗ್ರಿ ಅಂತಂದರೆ ಪಂಚಾಮೃತ, ಏರಿಸಲಿಕ್ಕೆ ಹೂವು, ಪತ್ರಿ, ಕರ್ಕಿ ಎಲ್ಲವನ್ನ ಮಹಾಲಕ್ಷ್ಮಿಗೆ 16 ತರಹದ ಪತ್ರಿಯನ್ನು ಏರಿಸ್ತಾರೆ. ತಾಂಬೂಲ, ದಕ್ಷಿಣೆ ಮತ್ತು ಇನ್ನೊಂದು ಕಲಶದಲ್ಲಿ ಪೂಜೆಗೆ ನೀರು ಇಟ್ಕೊಳ್ಬೇಕು, ಸಂಕಲ್ಪಕ್ಕೆ ನೀರನ್ನು ಇಟ್ಕೊಳ್ಬೇಕು. ಇಷ್ಟೆಲ್ಲ ರೆಡಿ ಮಾಡಿಟ್ಕೊಂಡು ಮಹಾಲಕ್ಷ್ಮಿಗೆ ದಂಡಿ ಅಂತ ಹೇಳ್ತೇವೆ. ಅಂದರೆ ಹೂವಿನ ಮಾಲೆಯಿಂದ ದಂಡಿ ತಯಾರಿ ಮಾಡ್ತೇವೆ. ದಂಡಿ ಇಟ್ಕೊಳ್ಬೇಕು, ಇಲ್ಲಾಂದರೆ ಮಾಲೆ ಇದ್ದರೆ ಮಾಲೆ ಇಟ್ಕೊಳ್ಬೇಕು. ಕೆಂಪು ಹೂವು ಅಂದರೆ ಬಹಳ ಪ್ರೀತಿ, ಕೆಂಪು ಹೂವನ್ನು ಇಟ್ಕೊಳ್ಬೇಕು. ವಾಸನೆ ಮಲ್ಲಿಗೆ ಏನೋ ತಂದು ಇಟ್ಕೊಂಡಿರಬೇಕು. ಕೇದಿಗೆ ಇದ್ದರೆ ಕೇದಿಗೆಯನ್ನು ಇಟ್ಕೊಂಡಿರಬೇಕು. ಇಷ್ಟೆಲ್ಲ ತಯಾರಿಯನ್ನು ಮಾಡಿ ಆಸನ ಹಾಕ್ಕೊಂಡು ಪೂಜೆಗೆ ಕೂತ್ಕೊಳ್ಬೇಕು. ಕೈಯಲ್ಲಿ ತಾಂಬೂಲ, ದಕ್ಷಿಣೆ, ಒಂದು ಹೂವನ್ನು ಇಟ್ಕೊಳ್ಬೇಕು, ಅಕ್ಷತೆಯನ್ನು ಇಟ್ಕೊಳ್ಬೇಕು. ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸತ್ಸಂತಾನ ಸೌಭಾಗ್ಯ ಶುಭಫಲಪ್ರಾಪ್ತ್ಯರ್ಥಂ ಶ್ರಾವಣ ಮಾಸ ಶುಕ್ಲಪಕ್ಷ ಚತುರ್ಥ ಭೃಗುವಾಸ ನಿಮಿತ್ತ ಶ್ರೀ ಮಹಾಲಕ್ಷ್ಮಿ ಮುದ್ದೇಶ ಮಹಾಲಕ್ಷ್ಮೀ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನೇನ ನಾರಾಯಣ ಸಹಿತ ಶ್ರೀ ಮಹಾಲಕ್ಷ್ಮೀ ದೇವತಾ ಕೃಪಾ ಕಟಾಕ್ಷ ಸಿದ್ಧ್ಯರ್ಥಂ ಮಹಾಲಕ್ಷ್ಮೀ ಪೂಜನಂಚ ಕರಿಷ್ಯೆ. ತಥಾ ಅದೌ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪೂಜನಂಚ ಕರಿಷ್ಯೆ ಅಂಥೇಳಿ ಕೈಯಲ್ಲಿರುವಂಥ ಅಕ್ಷತೆ ಹೂ ಮತ್ತು ನೀರು ಹಾಕ್ಕೊಂಡು ಕೆಳಗಿನ ತಟ್ಟೆಯಲ್ಲಿ ಬಿಡಬೇಕು. ಈಗ ಮೊದಲು ಗಣಪತಿ ಪೂಜೆ ಆಗಬೇಕು. ಗಣಪತಿಯನ್ನು ಆಹ್ವಾನ ಮಾಡಬೇಕು. ಸಿದ್ಧಿ ಬುದ್ಧಿ ಸಹಿತ ಶ್ರೀಮನ್ ಮಹಾಗಣಪತಿ ದೇವತಾಭ್ಯೋ ನಮಃ. ಆಹ್ವಾನಾರ್ಥೆ ಅಕ್ಷಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷಾಂ ಸಮರ್ಪಯಾಮಿ. ಎಲ್ಲವನ್ನ ಮಾಡಿ ಗಣಪತಿಗೆ 21 ಗೆಜ್ಜೆ ವಸ್ತ್ರ, ನಂತರ ಧೂಪ ದೀಪ ಏನಾದರೂ ಇಟ್ಕೊಂಡಿರಬೇಕು. ಗಣಪತಿಗೆ ಬಾಳೆಹಣ್ಣು ಇಟ್ಕೊಂಡಿರಬೇಕು, ಏನಾದರೂ ಇಟ್ಕೊಂಡಿರಬೇಕು. ಕೊಬ್ಬರಿ ಬೆಲ್ಲ ನೈವೇದ್ಯವನ್ನು ಮಾಡಿ ನಂತರ ಮಹಾಲಕ್ಷ್ಮಿಯನ್ನು ಧ್ಯಾನವನ್ನು ಮಾಡಿಕೊಳ್ಬೇಕು. ನಮಸ್ತೆಸ್ತು ಮಹಾಮಾಯಿ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೊಲ್ಹಾಸುರ ಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿಪ್ರದೇ ದೇವಿ ಭುಕ್ತಿಮುಕ್ತಿಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಧ್ಯಾನ ಆದಮೇಲೆ ಮಹಾಲಕ್ಷ್ಮಿಯನ್ನು ಕರಿಬೇಕು. ಬಾರೇ ನಮ್ಮನಿಯೊಳಗ ಭಾಗ್ಯದ ದೇವಿ ಬಾರೆ ನಮ್ಮನಿಯೊಳಗ, ಬಾರೆ ನಮ್ಮ ನೀಯೊಳಗ ಬಹಳ ಕರುಣೆಯಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೇ ನಮ್ಮ ನೀಯೊಳಗ. ಜರದ ಪೀತಾಂಬರ ನೀರಿಗೆ ಅಲೆಯುತ, ಜರದ ಪೀತಾಂಬರ ನೀರಿಗೆ ಅಲೆಯುತ, ತರಳನ ಮೇಲೆ ತಾಯಿ ಕರುಣಾವ ತೋರುತ, ಬಾರೇ ನಮ್ಮ ನೀಯೊಳಗ. ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯ ನಮಃ. ಆವಾಹನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಪಾದಯೋ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋ ಅರ್ಘಂ ಸಮರ್ಪಯಾಮಿ. ಮುಖೆ ಆಚಮನೀಯಂ ಸಮರ್ಪಯಾಮಿ. ಒಂದು ಬಾಳೆಹಣ್ಣನ್ನು ಸುಲಿದು ಜೇನುತುಪ್ಪದಲ್ಲಿ ಹಚ್ಚಿ ಆಕೆಯ ಬಲಗಡೆ ಒಂದು ತಾಂಬೂಲದ ಮೇಲೆ ಇಡಬೇಕು. ಅಂದರೆ ಮಧುಪರ್ಕಂ ಸಮರ್ಪಯಾಮಿ. ಪಂಚಾಮೃತ ಸ್ನಾನಂ ಸಮರ್ಪಯಾಮಿ. ಸ್ವಲ್ಪ ಪಂಚಾಮೃತ ಒಂದು ಹೂವಿನಲ್ಲಿ ಅದ್ದಿ ಪ್ರೋಕ್ಷಣೆಯನ್ನು ಮಾಡಿ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಪಂಚಾಮೃತ ನೈವೇದ್ಯ ಮಾಡಬೇಕು. ನಂತರ ಶುದ್ಧೋದಕ ಸ್ನಾನಂ. ಗಂಗಾ ಸರಸ್ವತಿ ರೇವಾ ಪಯೋಷ್ಣಿ ನಂದಾಜಲೈಃ ಸ್ನಾಪಿತೋಸಿ ಮಯಾ ದೇವ ತಥಾ ಶಾಂತೆ ಕುರುಷ್ವ ಮೇ. ಗಂಗಾ ಸರಸ್ವತಿ ರೇವಾ ಪಯೋಷ್ಣಿ ನರ್ಮದಾ ಇಷ್ಟೆಲ್ಲ ನದಿಗಳ ಸಮ್ಮಿಲನವಾಗಿರುವಂಥ ನಿಮ್ಮ ಕಲಶದಲ್ಲಿ ನೀರನ್ನು ಮಹಾಲಕ್ಷ್ಮಿಗೆ ಒಂದು ಹೂವನ್ನು ತೆಗೆದುಕೊಂಡು ಪ್ರೋಕ್ಷಣೆಯನ್ನು 3 ಸಲ ಪ್ರೋಕ್ಷಣೆಯನ್ನು ಮಾಡಿ ಆಕೆಗೆ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಕೈ ಮುಗಿಬೇಕು. ಪುನರ್ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ ಇನ್ನೊಂದು ಸಲ ಹೂವಿನಿಂದ ಪ್ರೋಕ್ಷಣೆಯನ್ನು ಮಾಡಬೇಕು ನೀರನ್ನು. ನಂತರ ವಸ್ತ್ರೋಪವಸ್ತ್ರ ಕಾರ್ಪಾಸವಸ್ತ್ರಂ ಸಮರ್ಪಯಾಮಿ. ಈಗ ಸೀರೆಯನ್ನು ಉಡಿಸ್ಬೇಕು, ಅಂದರೆ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಯಾರೋ ಕೇಳಿದರು ಸೀರೆ ಯಾವ ಕಲರ್ದು ಉಡಿಸ್ಬೇಕು ಅಂಥೇಳಿ. ಆಕೆಗೆ ನಾಲ್ಕನೇ ಶುಕ್ರವಾರ ಪೀತಾಂಬರ ಕಲರ್ ಸೀರೆಯನ್ನು ಉಡಿಸ್ಬೇಕು. ನಾ ಏನು ಹೂ ಇಟ್ಟೇನಲ್ಲ ಗುಲಾಬಿ ಹೂ ಮೇಲೆ ತಲೆ ಮೇಲೆ, ಆ ಗುಲಾಬಿ ಥರದ ಹೂವಿನ ಸೀರೆಯನ್ನು ಉಡಿಸ್ಬೇಕು. ಗೆಜ್ಜೆ ವಸ್ತ್ರ, ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಎಲ್ಲವನ್ನ ಏರಿಸಿ ಅಷ್ಟೋತ್ತರವನ್ನು ಹೇಳ್ತಾ ಆಕೆಗೆ ಹೂಗಳನ್ನು ಏರಿಸಬೇಕು. ನಿಮಗೆ ಎಷ್ಟು ತರಹದ ಸಾಧ್ಯವೋ ಅಷ್ಟು ತರಹದ ಹೂಗಳನ್ನು ಆಕೆಗೆ ಏರಿಸಬೇಕು. ಅಷ್ಟೋತ್ತರವನ್ನು ಹೇಳ್ತಾ ಹೂಗಳನ್ನ ಏರಿಸಿ ನಂತರ ಉಡಿಯನ್ನು ತುಂಬಬೇಕು. ಮಡದಿಯರೆಲ್ಲರೂ ಸಡಗರದಿಂದಲೇ ಉಡಿಯ ತುಂಬುವರಮ್ಮ, ಬಿಡಿಯ ಮಲ್ಲಿಗೆ ತಂದು ನಡೆ ಮೋಡಿಗಾಸಲು ಕಡಲ ಶೇಷನ ರಾಣಿ ನಡೆದು ಬಾರಮ್ಮ ತಾಯೇ.
ಉಡಿ ತುಂಬಿದ ಮೇಲೆ ನೀವು ಏನು ಅಡುಗೆ ಮಾಡಿರ್ತೀರೋ ಆ ಅಡುಗೆಯನ್ನು ನೈವೇದ್ಯ ತೋರಿಸ್ಬೇಕು. ನಾಳೆ ದಿವಸ ದ್ವಾದಶಿ ಇರೋದ್ರಿಂದ ಅಡುಗೆ ನೈವೇದ್ಯನ ತೋರಿಸ್ರಿ. ಯಾರು ಏಕಾದಶಿ ಮಾಡಿರಿ ಅವರು ಶನಿವಾರ ಅಡುಗೆ ನೈವೇದ್ಯವನ್ನು ತೋರಿಸ್ರಿ. ಜೊತೆಗೆ ಉಡಿಯನ್ನು ಕೂಡ ಶನಿವಾರ ದಿವಸ ತುಂಬೋದು. ಇನ್ನು ನಾಳೆ ದಿವಸ ದ್ವಾದಶಿ ಇರೋದ್ರಿಂದ ಮುತ್ತೈದೆಯರಿಗೆ ಉಡಿಯನ್ನು ತುಂಬಬಹುದು. ಉಡಿ ತುಂಬಿ ಧೂಪ ದೀಪ ನಂತರ ನೈವೇದ್ಯ ಎಲ್ಲ ಅಡುಗೆಯನ್ನು ಆಕೆಗೆ ನೈವೇದ್ಯ ಮಾಡಬೇಕು. ನಂತರ ಆರತಿಯನ್ನು ಮಾಡಬೇಕು. ಮಂಗಲಂ ಜಯ ಮಂಗಲಂ ಮಂಗಲ ತ್ರಿಪುರ ಸುಂದರಿಗೆ ಮಂಗಳಂ ಜಯ ಮಂಗಳಂ. ವರಪೀತಾಂಬರನುಟ್ಟಿಹಳ ಜರದ ಕುಪ್ಪಸ ತೊಟ್ಟಿಹಳ ಹರಿತ ಹರುಷದಿ ಕರದಲ್ಲಿ ಮುಡಿಸಿದ ಸುರಸುಮ ತುರುಬಿನೊಳಿಟ್ಟಿಹಳ ಮಂಗಳಂ ಜಯ ಮಂಗಲಂ. ಕಡಗ ಕಂಕಣ ಕಾಲಂದಿಗೆ ಇಟ್ಟಿಹಳ ನಡುವಿಗಾಭರಣ ತೊಟ್ಟಿಹಳ ಕೊಳ್ಳಳು ಅಡ್ಡಿಗೆ ಕಟ್ಟಿಹಳ ತನ್ನ ಬೆರಳು ಮುದ್ರಿಕೆ ಇಟ್ಟಿಹಳ ಮಂಗಲಂ ಜಯ ಮಂಗಳಂ ಮಂಗಳ ತ್ರಿಪುರ ಸುಂದರಿಗೆ ಮಂಗಲಂ ಜಯ ಮಂಗಲಂ. ಚಂದ್ರಿಕ ಸಾಧಿಕ ಸನ್ಮುಖಳ ಮಂದಹಾಸ್ಯರತಿ ಸುರಿಸುವಳ ಇಂದಿರೇಶನ ಮುರಮುತ್ಸಂಗದೊಳು ಪೊಂದಿ ಸಂತತ ಕುಳಿತಿಹಳ ಮಂಗಳಂ ಜಯ ಮಂಗಳಂ ಮಂಗಳ ತ್ರಿಪುರ ಸುಂದರಿಗೆ ಮಂಗಳಂ ಜಯ ಮಂಗಳಂ. ತಾಂಬೂಲ ದಕ್ಷಿಣೆ ಪ್ರದಕ್ಷಿಣೆ ನಮಸ್ಕಾರ ಎಲ್ಲವನ್ನ ಮಾಡಿ ಮಹಾಲಕ್ಷ್ಮಿಗೆ ಕೃಪಾ ಕಟಾಕ್ಷಕ್ಕಾಗಿ ಒಂದು ವಿಶೇಷ ಸ್ತೋತ್ರ ಮುಂದಿನ ವಿಡಿಯೋ ಹೇಳ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.